ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಸಮುವೇಲನ ಪುಸ್ತಕ 30ನೇ ಅಧ್ಯಾಯ 7-8 ವಾಕ್ಯಗಳು. 1 Samuel chapter 30 verse 7 and 8. ಯೆಹೋವನಲ್ಲಿ ತನ್ನನ್ನು ಬಲಪಡಿಸಿಕೊಂಡು ಅಹೀಮೆಲೆಕನ ಮಗನಾದ ಎಬ್ಯಾತಾರನಿಗೆ, ದಯವಿಟ್ಟು ಏಫೋದನ್ನು ಇಲ್ಲಿಗೆ ತೆಗೆದುಕೊಂಡು ಬಾ ಎಂದು ಹೇಳಲು ಅವನು ತಂದನು. ಆಗ ದಾವೀದನು ಯೆಹೋವನನ್ನು, ನಾನು ಈ ಗುಂಪನ್ನು ಹಿಂದಟ್ಟಬಹುದೋ, ಅದು ನನಗೆ ಸಿಕ್ಕುವುದೋ ಎಂದು ಕೇಳಲು ಆತನು, ಹಿಂದಟ್ಟು, ಅದು ನಿನಗೆ ಸಿಕ್ಕುವುದು, ನೀನು ಎಲ್ಲರನ್ನೂ ಬಿಡಿಸಿಕೊಂಡು ಬರುವಿ ಎಂದು ಉತ್ತರ ಕೊಟ್ಟನು. ಆಮೇನ್. ನೋಡಿ, ಇಲ್ಲಿ ದಾವೀದನ ಒಂದು ಪ್ರಾರ್ಥನೆಯನ್ನು ನಾವು ನೋಡುತ್ತಾ ಇದ್ದೇವೆ. ದಾವೀದನು ಅವನ ಸಂಗಡ ಇದ್ದ ಎಲ್ಲರೂ ಕೂಡ ಬಹಳವಾಗಿ ದುಃಖಪಟ್ಟಿದ್ದರು, ಅಳುತ್ತಾ ಇದ್ದರು. ದೇವರನ್ನು ನೋಡಿ ಪ್ರಾರ್ಥನೆ ಮಾಡುತ್ತಾ ಇರುವಾಗ ಇಲ್ಲಿ ದಾವೀದನು ಇನ್ನೊಂದು ವಿಷಯವನ್ನು ಮಾಡುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ಪರಿಸ್ಥಿತಿ ಎಂಥದ್ದು ಎಂಬುದಾಗಿ ನೋಡುವಾಗ ದಾವೀದನ ಮತ್ತು ಅವನ ಸಂಗಡ ಇದ್ದ ಎಲ್ಲರನ್ನು ಮಾತ್ರವಲ್ಲದೆ ಜಿಗ್ಲಾಗಲ್ಲಿ ಇದ್ದ ಎಲ್ಲ ಕುಟುಂಬಗಳು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಚಿಕ್ಕ ಎಲ್ಲ ವಿಷಯ ಎಲ್ಲರನ್ನ ಅಮಲೇಕಿಯರು ಅವರನ್ನು ಅವರು ದಂಡೆತ್ತಿ ಬಂದು ಎಲ್ಲರನ್ನ ಅವರು ಕೊಳ್ಳೆ ಹೊಡೆದು ಎಲ್ಲರನ್ನ ಅವರು ತಮ್ಮ ಊರಿಗೆ ಸೆರೆಯಾಗಿ ತಕ್ಕೊಂಡು ಹೋಗಿಬಿಡುತ್ತಾರೆ. ಪಟ್ಟಣವನ್ನು ಬೆಂಕಿಯಿಂದ ಸುಟ್ಟು ಹಾಕುತ್ತಾರೆ. ಜನರೆಲ್ಲರನ್ನೂ ಅವರು ಕರ್ಕೊಂಡು ಹೋಗಿಬಿಡುತ್ತಾರೆ. ಇದರಲ್ಲಿ ದಾವೀದನ ಹೆಂಡತಿಯರು, ಮಕ್ಕಳು ಎಲ್ಲರೂ ಅದರಲ್ಲಿ ಇರುತ್ತಾರೆ. ಸೊ ಮನೆಗೆ ಬಂದಾಗ ಯಾರೂ ಇಲ್ಲವಲ್ಲ, ಊರು ಖಾಲಿಯಾಗಿದೆ, ಸುಡಲ್ಪಟ್ಟಿದೆ. ಇಂತಹ ಪರಿಸ್ಥಿತಿಯಲ್ಲಿ ಅವರು ಅಂದರೆ ಬಲವಿಲ್ಲದಷ್ಟು ಅಳುತ್ತಾ ಇದ್ದಾರೆ. ಅವರಿಗೆ ಯಾವ ಮಾಹಿತಿ ಇಲ್ಲ, ಏನು ಮಾಡಬೇಕೆಂಬುದಾಗಿ ತೋಚುತ್ತಾ ಇಲ್ಲ. ಎಲ್ಲವನ್ನ ಕಳಕೊಂಡು ಬರಿಯಾಗಿದ್ದಾಗ ಅವರು ಅತ್ತರು, ಪ್ರಾರ್ಥನೆ ಮಾಡಿದರು. ದಾವೀದನು ಇನ್ನೊಂದು ವಿಷಯವನ್ನು ಮಾಡುತ್ತಾ ಇದ್ದಾನೆ. ಅವನು ಯೆಹೋವನಲ್ಲಿ ತನ್ನನ್ನು ಬಲಪಡಿಸಿಕೊಂಡು, ಹಾಲೆಲೂಯ್ಯ, ಹಾಲೆಲೂಯ್ಯ, ಯೆಹೋವನಲ್ಲಿ, ದೇವರಲ್ಲಿ ತನ್ನನ್ನು ಬಲಪಡಿಸಿಕೊಂಡು ಆತನು ಏಫೋದನ್ನು ತಂದು ದೇವರನ್ನು ವಿಚಾರಿಸುತ್ತಾ ಇದ್ದಾನೆ. ದೇವರ ಹತ್ರ ವಿಚಾರಿಸುತ್ತಾ ಇದ್ದಾನೆ, ದೇವರ ಹತ್ರ ಕೇಳುತ್ತಾ ಇದ್ದಾನೆ, ದೇವರ ಹತ್ರ ಆಲೋಚನೆ ಕೇಳುತ್ತಾ ಇದ್ದಾನೆ. Enquired the Lord. ದೇವರ ಹತ್ರ ಅವನು ಹೇಳ್ತಾ ಇದ್ದಾನೆ, ದೇವರೇ, ಈ ಅಮಲೇಕ್ಯ ದಂಡು ನನ್ನ ಕುಟುಂಬವನ್ನು, ಇಡೀ ಊರನ್ನು, ಎಲ್ಲರನ್ನೂ ಅದು ಸೆರೆಯಾಗಿ ಕರ್ಕೊಂಡು ಹೋಗಿದೆ. ಈಗ ನಾನು ಆ ದಂಡನ್ನು ಹಿಂದಟ್ಟಲೋ ಬೇಡವೋ ಎಂಬುದಾಗಿ ಕೇಳುತ್ತಾ ಇದ್ದಾನೆ. ನೋಡಿ, ನಾರ್ಮಲಿ ಸ್ವಾಭಾವಿಕವಾಗಿ ನಾವು ಎಲ್ಲವನ್ನು ಕಳ್ಕೊಂಡಾಗ ಅಥವಾ ಒಂದು ಏನೋ ಒಂದು ವಸ್ತುವನ್ನು ನಾವು, ಚಿಕ್ಕ ವಸ್ತು, ಒಂದು ಹಣ ಅಥವಾ ಒಂದು ಪರ್ಸ್ ಅಥವಾ ಒಂದು ಗಾಡಿ ಅಥವಾ ಒಂದು ಮೊಬೈಲ್ ಫೋನ್ ಕಳೆದು ಹೋದಾಗ ನಾವು ಸ್ವಾಭಾವಿಕವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗುವುದು ಉಂಟು. ಅಲ್ಲಿ ಹೋಗಿ ದೂರು ಕೊಟ್ಟು, ಕಂಪ್ಲೇಂಟ್ ಕೊಟ್ಟು, ಎಲ್ಲವನ್ನ ಬ್ಲಾಕ್ ಮಾಡಿ ನಾವು ಕಾರ್ಯಗಳನ್ನು ಮಾಡುವುದುಂಟು. That is the natural thing. ಆದರೆ ನೋಡಿ, ಇಲ್ಲಿ ದಾವೀದನು ಕೇಳುತ್ತಾ ಇದ್ದಾನೆ, ದೇವರೇ, ನಾನು ಆ ದಂಡನ್ನು ನಾನು ಹಿಂದಟ್ಟಲ, ನಾನು ಅದರ ಹಿಂದೆ ಹೋಗಲ, ಅದನ್ನು ನಾನು ಹಿಡಿದುಕೊಳ್ಳುತ್ತೇನಾ? ನಿನ್ನ ಚಿತ್ತ ಏನು ದೇವರೇ, ನಿನ್ನ ಅಪ್ಪಣೆ ಏನು ದೇವರೇ, ನಿನ್ನ ಆಲೋಚನೆ ಏನು ದೇವರೇ ಎಂಬುದಾಗಿ ಕೇಳಿದಾಗ ದೇವರು ಉತ್ತರ ಕೊಟ್ಟರು. ಹಾಲೆಲೂಯ. ದೇವರ ಹತ್ರ ವಿಚಾರಿಸುವಾಗ, ಪ್ರಾರ್ಥನೆಯಲ್ಲಿ ವಿಚಾರಿಸುವಾಗ, ಕೇಳುವಾಗ ದೇವರ ಅನುಮತಿ ಕೇಳ್ರಿ, ದೇವರ ಅಪ್ಪಣೆ ಕೇಳ್ರಿ, ದೇವರ ವಿಷಯ ಕೇಳ್ರಿ, ದೇವರ ಆಲೋಚನೆ ಕೇಳ್ರಿ, ದೇವರ ಆಸೆ, ದೇವರ ಇಚ್ಛೆಯನ್ನು ಕೇಳುವಾಗ, ದೇವರು ಕೊಡುವ ಆಲೋಚನೆ ಪ್ರಕಾರ ಮಾಡುವಾಗ ಖಂಡಿತ ನಾವು ಕಳೆದದೆಲ್ಲ ವಾಪಸ್ ಹೊಂದಿಕೊಳ್ಳುತ್ತೇವೆ. ದಾವೀದನಿಗೆ ದೇವರು ಹೇಳಿದರು, ಹೋಗು, ಹಿಂದಟ್ಟು, ಎಲ್ಲವನ್ನ ನೀನು ವಾಪಸ್ ಪಡೆದುಕೊಳ್ಳುವಿ. You will bring everything, ಅಂದರೆ ಎಲ್ಲ ನಿನಗೆ ರಿಸ್ಟೋರ್ ಮಾಡಲ್ಪಡುತ್ತದೆ. ಅದೇ ರೀತಿಯಾಗಿ ದಾವೀದನು ಹೋದನು, ತನ್ನ ಎಲ್ಲ ಕುಟುಂಬದವರು ಎಲ್ಲರನ್ನು ವಾಪಸ್ ಕ್ಷೇಮವಾಗಿ ಕರ್ಕೊಂಡು ಬಂದರು. ಒಬ್ಬರಿಗೂ ಹಾನಿ ಆಗಿರಲಿಲ್ಲ. ಆ ಅಮಲೇಕ್ಯರು ಅಷ್ಟು ಜನರನ್ನು ಕರ್ಕೊಂಡು ಹೋದರು, ಒಬ್ಬರನ್ನು ಅವರು ಕೊಂದು ಹಾಕಲಿಲ್ಲ, ಕೊಲ್ಲಲಿಲ್ಲ. Hallelujah. They did not kill anybody. Hallelujah. ದೇವರು ಕಾಪಾಡಿದರು, ದೇವರು ಸಂರಕ್ಷಿಸಿದರು. ಹಾಲೆಲೂಯ. ನಿಮ್ಮವುಗಳು, ನಿಮ್ಮ ವಿಷಯಗಳಲ್ಲಿ ದೇವರು ಸಂರಕ್ಷಣೆ ಕೊಡುತ್ತಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ದಾವೀದನು ಮಾಡಿದ ಕಾರ್ಯ ನೋಡ್ರಿ, ಅವನಿಗೆ ಜಯ ಸಿಕ್ತು. Whatever he lost, he found everything, he got back everything, he brought back everything. Hallelujah. ದೇವರು ನಮ್ಮನ್ನು ಹೇಳುವಾಗ ಅಥವಾ ನಮಗೆ ಆಲೋಚನೆ ಕೊಡುವಾಗ ಅದು ಖಂಡಿತ ನಿಲ್ಲುತ್ತದೆ. ದೇವರು ಅಪ್ಪಣೆ ಕೊಡುವಾಗ ಅದು ನಿಲ್ಲುತ್ತದೆ, ಅದು ನೆರವೇರುತ್ತದೆ. ಎಷ್ಟೇ ಕಠಿಣವಾಗಿ ಸಮಸ್ಯೆ ಇದ್ದರೂ, when we enquire God, when we go with the permission of God, when we are sent by God, then you will have victory. ನಿಮಗೆ ಜಯ ಉಂಟು. ಹಾಲೆಲೂಯ. ದೇವರ ಹತ್ರ ವಿಚಾರಿಸುವ, ದೇವರಲ್ಲಿ ಬಲಪಡಿಸುವ ಈ ಒಂದು ಕೃಪೆಯಾಗಿ ಬೇಡೋಣವ, ಕಣ್ಣು ಮುಚ್ಚಿ ಬೇಡೋಣವ. ದಾವೀದು ತನ್ನನ್ನು ಯೆಹೋವನಲ್ಲಿ ಬಲಪಡಿಸಿಕೊಂಡ. ಬಲ ಇಲ್ಲ, ಅಳ್ತು ಅತ್ತು ಅತ್ತು ಬಲ ಇಲ್ಲದೆ ಹೋಯಿತು. There was no strength in him because he was crying and he was crying and he was crying. ಅತ್ತು ಅತ್ತು ಬಲ ಇಲ್ಲ, ಆದರೆ ಯೆಹೋವನಲ್ಲಿ ತನ್ನನ್ನು ಬಲಪಡಿಸಿಕೊಂಡ. ಇವತ್ತು ದೇವರು ನಿಮ್ಮನ್ನು ನೋಡಿ ಹೇಳುವ ವಿಷಯ, ಯೆಹೋವನಲ್ಲಿ ನಿನ್ನನ್ನು ಬಲಪಡಿಸಿಕೊ, ನನ್ನಲ್ಲಿ ನಿನ್ನನ್ನು ಬಲಪಡಿಸಿಕೊ. ಮಗನೇ, ಮಗಳೇ, be strengthened in my power. Hallelujah. Come to me, all you are suffering and heavy laden. ಎಲೇ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನನ್ನ ಬಳಿಗೆ ಬನ್ನಿರಿ.
ನನ್ನನ್ನು ವಿಚಾರಿಸಿರಿ, ನನ್ನ ಬಲಗೈಗೆ ಕಟ್ಟಳೆಗೊಡಿರಿ. ಹಾಲೆಲೂಯ. ಬರುವಂಥ ವಿಚಾರಗಳನ್ನು ನನ್ನನ್ನು ವಿಚಾರಿಸಿರಿ. Hallelujah. Oh, thank you Holy Spirit. ಈ ದಿನದಲ್ಲಿ ಒಂದು ಬಿಡುಗಡೆ. ದೇವರು ನಿಮಗೆ ಆಲೋಚನೆ ಕೊಡುತ್ತಾ ಇದ್ದಾರೆ, ನಿಮ್ಮ ಕಿವಿಗಳಲ್ಲಿ ಮಾತನಾಡುತ್ತಾ ಇದ್ದಾರೆ, ದೇವರು ನಿಮಗೆ ದಾರಿ ತೋರಿಸ್ತಾ ಇದ್ದಾರೆ. ಹಾಲೆಲೂಯ. ಅದರ ಪ್ರಕಾರ ಮಾಡ್ರಿ. ಅದು ಚಿಕ್ಕದೋ ದೊಡ್ಡದೋ ಸಣ್ಣದೋ ಅಲ್ಪವಾದದ್ದೋ ಅದನ್ನು ಮಾಡ್ರಿ. ನೀವೆಲ್ಲವನ್ನ ವಾಪಸ್ ಹೊಂದಿಕೊಳ್ಳುವಿರಿ. ದೇವರು ನಿಮಗೆ ಡಬಲ್ ಆಗಿ ವಾಪಸ್ ಕೊಡುತ್ತಾರೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನೀವು ಯೆಹೋವನಲ್ಲಿ ಬಲಪಡಿಸಿಕೊಳ್ಳ್ರಿ. ಹಾಲೆಲೂಯ. ನಿಮ್ಮನ್ನು ಬಲಪಡಿಸುವವರು ಯಾರೂ ಇಲ್ವಾ? ಪರವಾಗಿಲ್ಲ. ಯೆಹೋವನಲ್ಲಿ, ಯೇಸುವಲ್ಲಿ ನಿಮ್ಮನ್ನು ಬಲಪಡಿಸಿಕೊಂಡು ಹಾಲೆಲೂಯ ದೇವರಲ್ಲಿ ವಿಚಾರಿಸ್ರಿ. ಹಾಲೆಲೂಯ. ದೇವರು ನಿಮಗೆ ಒಳ್ಳೆಯ ಆಲೋಚನೆಯನ್ನು ಕೊಡುತ್ತಾರೆ. ಆಲೋಚನೆ ಕೊಡುವುದು ಮಾತ್ರ ಅಲ್ಲ, ಅದರ ಸಂಗಡ ನಿಮ್ಮ ಸಂಗಡ ನಿಂತು ಅದನ್ನು ನೆರವೇರಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.